ಎಲ್ಲ ಪ್ರಿಯ ವೀಕ್ಷಕರೇ ನಮಸ್ಕಾರ. ಸ್ನೇಹಿತರೆ ನೋಡಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹೊಳೆನರಸೀಪುರ ತಾಲೂಕಲ್ಲಿ ಭಾಳ ಅನ್ಯಾಯ ಮಾಡ್ತಾ ಇದ್ದಾರೆ. ಅದನ್ನು ಕೇಳುವವರು ಹೇಳುವವರು ಯಾರೂ ಇಲ್ಲ. ನೋಡಿ, ಶಂಕರ್ ಎಂಬ ವ್ಯಕ್ತಿ, ಶಂಕರ್ ಅವರಿಗೆ ಇವಾಗ ನಲವತ್ತೈದು ವರ್ಷ. ಅವರಮ್ಮ ಪುಟ್ಟಮ್ಮನಿಗೆ ಸಾಲ ತಗೋಬೇಕಾದ್ರೆ ಎರಡು ಸಾವಿರದ ಆರರಲ್ಲಿ ಸಾಲ ತಗೊಂತಾರೆ ಪುಟ್ಟಮ್ಮ. ಅವರು ಅರವತ್ತಾರು ವರ್ಷ ಆಗಿರ್ತದೆ. ಎರಡು ಸಾವಿರದ ಆರರಲ್ಲಿ ಸಾಲ ತಗೊಂತಾರೆ. ಇದೇ ಕರ್ನಾಟಕ ಗ್ರಾಮೀಣ ಬ್ಯಾಂಕು ಹೊಳೆನರಸೀಪುರದಲ್ಲಿ ಸಾಲ ತಗೊಂತಾರೆ. ಸಾಲ ತಗೋಬೇಕಾದ್ರೆ ಅವರಿಗೆ ಅರವತ್ತಾರು ವರ್ಷ. ಅಣ್ಣಾಬೋವಿ ಗಂಡ, ಪುಟ್ಟಮ್ಮನ ಗಂಡ ಅಣ್ಣಾಬೋವಿ ಅವರಿಗೆ ಎಪ್ಪತ್ತಾರು ವರ್ಷ ಇರುತ್ತೆ. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಏಳು ಏನು ಇವರು ಸಾಲ ತಗೊಂತಾರಲ್ವ, ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಸಾಲ ತಗೊಂತಾರೆ ಇವರು. ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಸಾಲ ತಗೊಂತಾರೆ. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಒಂಬತ್ತರ ತನಕ ಮೂರು ಲಕ್ಷ ಕಟ್ಟಿರುತ್ತಾರೆ. ಎರಡು ಸಾವಿರದ ಎಂಟು ಎರಡು ಸಾವಿರದ ಒಂಬತ್ತರಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಟ್ರ್ಯಾಕ್ಟರ್ ಸಾಲ ಸಂಪೂರ್ಣ ಮನ್ನಾ ಮಾಡಿದ್ದು, ನಾವು ಕೇಳಿದ ಹಾಗೆ ಸಾಲ ಮನ್ನಾ ಆಗಿದೆ ಎಂದು ಹೇಳುತ್ತಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಮ್ಯಾನೇಜರ್ ಸಾಲ ವಸೂಲಿಗೆ ಬಂದಾಗ ಪುಟ್ಟಮ್ಮ ಒಂದು ಪತ್ರ ಬರೆದು ಕೊಡುತ್ತಾರೆ. ಮೂರು ಲಕ್ಷ ಕಟ್ಟಿದ್ದೀನಿ, ಉಳಿದ ಬಾಕಿ ಅಸಲು ಕಟ್ಟಲು ಅವಕಾಶ ಕೊಡಿ ಅಂತ ಮತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ಮತ್ತೆ ಬ್ಯಾಂಕಿಗೆ ಪತ್ರ ಬರೀತಾರೆ ಪುಟ್ಟಮ್ಮ ಮ್ಯಾನೇಜರ್ ಪುಟ್ಟಮ್ಮ ಮ್ಯಾನೇಜರ್ಗೆ ಪತ್ರ ಬರೀತಾರೆ. ಹಂಗಾಲಾಚಿ ಬೇಡಿಕೊಳ್ಳುತ್ತಾರೆ, ನಾನು ಕಟ್ಟಿದ ಹಣಕ್ಕೂ ನಿಮ್ಮ ಸ್ಟೇಟ್ಮೆಂಟ್ ವ್ಯತ್ಯಾಸ ಇದೆ, ಸರಿ ಮಾಡಿ ಉಳಿದ ಅಸಲು ಕಟ್ಟಿಸಿಕೊಂಡು ನನ್ನನ್ನು ಕಾಪಾಡಿ ಎಂದು ಕೇಳುತ್ತಾರೆ ಪುಟ್ಟಮ್ಮನವರು. ಆದರೂ ಕೂಡ ಬ್ಯಾಂಕ್ ಮ್ಯಾನೇಜರ್ಗೆ ಮಾನವತೆ ಮನುಷ್ಯತ್ವ ಅನ್ನೋದು ಸತ್ತೋಗಿರುತ್ತೆ. ಅವನಿಗೆ ದುಡ್ಡಿನ ಆಸೆ ಮಾತ್ರ ತುಂಬಿ ತುಳುಕ್ತಾ ಇರುತ್ತೆ. ಆದರೂ ಬ್ಯಾಂಕ್ನವರು ಅವಕಾಶ ಕೊಡಲ್ಲ, ಮತ್ತೆ ಹಿಂಸೆ ಕೊಡುತ್ತಾರೆ. ಆ ಅಮ್ಮ ಊಟ ಬಿಟ್ಟು ಕೊರಗಿ ಕೊರಗಿ ಸಾಯುತ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊರಗಿ ಕೊರಗಿ ಸಾಯ್ತಾರೆ. ಎರಡು ಸಾವಿರದ ಈ ಅಮ್ಮ ಆ ಪುಟ್ಟಮ್ಮ ಏನು ಊಟ ಬೀಟ ಎಲ್ಲ ಚಿಂತೆ, ಭಾಳ ಚಿಂತೆ ಆಗಿಬಿಡುತ್ತೆ ಅಮ್ಮನಿಗೆ. ಅವಾಗ ಏನಾಗುತ್ತೆ, ಊಟ ಗೀಟ ಎಲ್ಲ ಬಿಟ್ಟು ಅವರು ಪಾಪ ಸಾಯ್ತಾರೆ. ಆಮೇಲೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶಂಕರ್ ದನ ಕಾಯುವಾಗ, ಅವನು ಶಂಕರ್ ಮಗ ಇರ್ತಾನಲ್ಲ, ಅವನಿಗೆ ನಲವತ್ತೈದು ವರ್ಷ ಇವಾಗ, ಶಂಕರ್ ದನ ಕಾಯ್ತಿರ್ತಾನೆ. ಅಲ್ಲಿ ಹೋಗಿ ನಿಮ್ಮ ತಾಯಿ ಮಾಡಿದ ಸಾಲ ಮನ್ನಾ ಆಗಿದೆ, ಸಹಿ ಮಾಡು ಎಂದು O T C O T S ಪತ್ರಗಳಿಗೆ ಸೈನ್ ಮಾಡಿಸಿಕೊಳ್ಳುತ್ತಾರೆ. ಶಂಕರನಿಗೆ ಓದುವುದಕ್ಕೆ ಬರೆಯುವುದಕ್ಕೆ ಏನು ಬರುವುದಿಲ್ಲ, ಮಾಡಿಸಿಕೊಳ್ಳುತ್ತಾರೆ. ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈಗಿರುವ ಮ್ಯಾನೇಜರ್ ವಿನಯ್ ಕುಮಾರ್ ಶಂಕರ್ನ ಸಹಿ ಅವರೇ ನಕಲಿ ಮಾಡಿ ಟ್ರಿಬ್ಯುನಲ್ ಕೋರ್ಟ್ ಬೆಂಗಳೂರಿಗೆ ಹಾಕುತ್ತಾರೆ. ಕೇಳಲು ಹೋದರೆ ನಿರಂಜನ್ ಗತಿ ನಿನಗೂ ಆಗುತ್ತೆ ಎಂದು ಬೆದರಿಕೆ ಹಾಕುತ್ತಾರೆ. ಮುಂದೆ ಯಾವುದೇ ರೀತಿ ಶಂಕರ್ ಅವರಿಗೆ ಅನಾಹುತ ಆದರೆ ಬ್ಯಾಂಕ್ ಮ್ಯಾನೇಜರ್ಗಳೇ ಕಾರಣಕರ್ತರಾಗಿರುತ್ತಾರೆ. ಯಾಕಂದ್ರೆ ಅಷ್ಟು ಮೋಸ ಮಾಡಿರ್ತಾರೆ ಬ್ಯಾಂಕಿನವರು. ನಿರಂಜನ್ ಎಂಬ ವ್ಯಕ್ತಿ ನೋಡಿ, ಇವರೇ ಮ್ಯಾನೇಜರ್ ಇವಾಗ ಇರ್ತಕ್ಕಂಥ ವಿನಾಯಕ್ ಅವರು, ಈಗ ಇವಾಗಿರೋ ಮ್ಯಾನೇಜರ್ ಇವರು, ಈಗಿರೋರು ಮ್ಯಾನೇಜರ್ ಇವರೇ. ನೋಡ್ಕೊಳ್ಳಿ, ಈ ವ್ಯಕ್ತಿ ಹೆಂಗಿದಾನೆ ನೋಡಿ, ಮ್ಯಾನೇಜರ್ ಥರ ಇದಾನ, ಯಾವುದೋ ಕುರಿಗಿರಿ ಮೇಷ ಥರ ಇದಾನ. ಇಂಥವ್ರನ್ನೆಲ್ಲ ಮ್ಯಾನೇಜರ್ ಮಾಡಿ ಬ್ಯಾಂಕಿಗೆ ಕಳಿಸ್ತಾರೆ. ನೋಡಿ, ನಾನು ಹೇಳ್ತೀನಲ್ಲ, ಶಂಕರ್ ಪಾಪ, ಶಂಕರ್ ಅನ್ನೋ ಅಮಾಯಕ ಸಾಲ ತಗೊಂಡ್ರವರು. ಇವರಪ್ಪ ಮತ್ತು ಇವ್ರ ಅಮ್ಮನಿಗೆ ಎಪ್ ನಲ್ ಅರವತ್ತಾರು ವರ್ಷ ಆಗಿರುತ್ತೆ, ಇವ್ರ ಅಪ್ಪನಿಗೆ ಎಪ್ಪತ್ತಾರು ವರ್ಷ ಆಗಿರುತ್ತೆ. ರೂಲ್ಸ್ ಪ್ರಕಾರ ಅಷ್ಟು ವಯಸ್ಸಾದವರಿಗೆ ಲೋನ್ ಕೊಡೋಂಗಿಲ್ಲ, ಅಷ್ಟು ವಯಸ್ಸಾದ್ರಾಗ ಲೋನ್ ಕೊಡೋಂಗಿಲ್ಲ. ಆಮೇಲೆ ಲೋನ್ ತಗೊಳ್ಳುವಾಗ ಯಾರ ಹತ್ರ ಕೂಡ ಸೈನ್ ಮಾಡಿಸ್ಕೊಂಡಿರಲ್ಲ, ಬರೇ ಇವರು ಸುಮ್ಮನೆ ಲೋನ್ ಕೊಟ್ಟಿರ್ತಾರೆ. ಇವ್ರು ಬರೇ ಏನು ದಾಖಲೆ ಕೊಟ್ಟಿರ್ತಾರಲ್ಲ ಅಷ್ಟಕ್ಕೆ ಮಾತ್ರ ಸೈನ್ ಕೊಟ್ಟಿರ್ತಾರೆ, ಸುರುಟಿ ಸೈನ್ ಇಲ್ಲ ಏನಿಲ್ಲ. ಅದು ಟ್ರ್ಯಾಕ್ಟರ್ ಸಾಲ ನಲವತ್ತು ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ತಗೊಂಡಿರ್ತಾರೆ. ಅದರಲ್ಲಿ ಒಂದು ಲಕ್ಷ ಪೂರ ಇನ್ನು ಎಪ್ಪತ್ತು ಸಾವಿರ ಇರುತ್ತೆ, ಒಂದು ಲಕ್ಷದ ಎಪ್ಪತ್ತು ಸಾವಿರ ಇರುತ್ತೆ ಅಷ್ಟೇ. ಅದೇನು ಕಟ್ಟೋದೇನು ದೊಡ್ಡದಾಗಿರಲಿಲ್ಲ ಅವರಿಗೆ, ಮೂರು ಲಕ್ಷನೇ ಕಟ್ಟಿದ್ದಾರೆ, ಇನ್ನು ಒಂದು ಲಕ್ಷದ ಎಪ್ಪತ್ತು ಸಾವಿರ ಕಟ್ಟೋದಿಲ್ವಾ? ಕಟ್ಟಕ್ಕೆ ಹೋದರೂ ಕೂಡ ಬ್ಯಾಂಕ್ನವರು ಕಟ್ಟಿಸ್ಕೊಳ್ಳದೇನೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅವಾಗ ಮನ್ನಾ ಮಾಡಿರುತ್ತೆ. ಅದು ಕೂಡ ಎಲ್ಲ ಸುಳ್ಳು ಸುಳ್ಳು ಹೇಳಿ ಬ್ಯಾಂಕ್ನವರು ಈ ಥರ ಎರಡು ಸಾವಿರದ ಹದಿನೆಂಟರಲ್ಲಿ ಬಹಳ ಹಿಂಸೆ ಕೊಡ್ತಾರೆ ಅವಮ್ಮನಿಗೆ. ತುಂಬ ಈ ಥರ ಮಾಡಿ ಎಲ್ಲ ಮಾಡಿಸ್ಕೊಂಡು ಪಾಪ ಇವತ್ತು ಶಂಕರ್ ಅವರಿಗೆ ಬಹಳ ಹಿಂಸೆ ಕೊಡ್ತಾ ಇದ್ದಾರೆ. ಇಂಥ ಬ್ಯಾಂಕ್ ಮ್ಯಾನೇಜರ್ಗಳು ನಮಗೆ ಬೇಕಾ? ಇಂಥ ಬ್ಯಾಂಕು ಈ ಥರ ಕೆಲಸ ಮಾಡೋಕ್ಕೆ ಇಂಥವ್ರು ಬೇಕಾ ನಮಗೆ? ನಿಜವಾಗ್ಲೂ ನೋಡಿ, ಇವರೇನು ಬ್ಯಾಂಕ್ನವರು ಬಡವ್ರಿಗೆ ಮಾತ್ರ ಚಿತ್ರಹಿಂಸೆ ಕೊಡ್ತಾರೆ ಹೊರತು ಶ್ರೀಮಂತರಿಗೆ, ಶಾಸಕರಿಗೆ, ಮಂತ್ರಿಗಳಿಗೆ ಯಾರು ಹಿಂಸೆ ಕೊಡಲ್ಲ. ಯಾಕಂದರೆ ಅವ್ರದ್ದು ಕೋಟಿ ಕೋಟಿ ಸಾಲ ಬಿದ್ದಿರುತ್ತೆ, ಇವರು ಕಟ್ಟಿದ್ರೂ ಕೂಡ ಈ ಥರ ಚಿಂಸೆ ಚಿತ್ರಹಿಂಸೆ ಕೊಡ್ತಾರಂದ್ರೆ, ಇದಕ್ಕೂ ಮುಂಚೆ ಹೇಳಿದ್ದೆ ನಾನು, ಭಾಗ ಒಂದರಲ್ಲಿ ಹೇಳಿದ್ದೆ, ನಿರಂಜನ್ ಎಂಬ ವ್ಯಕ್ತಿನ ಈ ಥರ ಸುಳ್ಳು ಕೇಸ್ ಹಾಕಿ ಮೂರು ವರ್ಷ ಜೈಲಿಗೆ ಕಳಿಸಿ ಪಾಪ ಅವನು ಈಚೆ ಕಡೆ ಬಂದರೂ ಕೂಡ ಅವನಿಗೆ ಚಿತ್ರಹಿಂಸೆ ಕೊಟ್ಟು ಪಾಪ ಮತ್ತೆ ಹಿಂಸೆ ಕೊಟ್ಟು ಮತ್ತೆ ಮೂರು ಲಕ್ಷ ಸಾಲ ಕಟ್ಟಿಸ್ಕೊಂಡು ಮತ್ತೆ ಹಿಂಸೆ ಕೊಟ್ಟು ಪಾಪ ಅವನ ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋದ. ಈಗ ಅವರ ಮಕ್ಕಳಿಗೂ ಕೂಡ ಎದುರಿಸ್ತಾ ಇದ್ದಾರೆ. ಆ ನಿರಂಜನ್ ಎಂಬ ವ್ಯಕ್ತಿ ಇದರಲ್ಲ, ಅವರ ಮಕ್ಕಳಿಗೂ ಕೂಡ ಎದುರಿಸ್ತಾ ಇದ್ದಾರೆ. ಈಗ ಅವ್ರ ಮಕ್ಕಳು ಕೂಡ, ಅವ್ರ ಹೆಂಡ್ರ ಮಕ್ಕಳು ಕೂಡ ಸಹಾಯ ಪರಿಸ್ಥಿತಿಗೆ ಬಂದಿದ್ದಾರೆ. ಇವತ್ತು ಶಂಕರ್ ಅವರ ಪರಿಸ್ಥಿತಿನೂ ಅದೇ ಥರ ಆಗಿದೆ ನೋಡಿ. ಶಂಕರ್ ಅಂದ್ರೆ ಇದೆ, ಇವ್ರಿಗೆ ಓದಕ್ಕೆ ಬರಲ್ಲ, ಬರೆಯಕ್ಕೆ ಬರಲ್ಲ, ಇವ್ರ ಹತ್ರ ಹೆಂಗ್ ಬೇಕು ಹಂಗೆ ಸೈನ್ ಮಾಡಿಸ್ಕೊಂಡು ಹೋಗಿ. ಆಮೇಲೆ ಈ ಈ ಪುಣ್ಯಾತ್ಮ ಇದನಲ್ಲ, ಇದು ಪುಣ್ಯಾತ್ಮ ಗೃಹಸ್ಪತಿ ಕದಿ, ಈ ಗೃಹಸ್ಪತಿ ಇದನಲ್ಲ ವಯ್ಯ ಫೋರ್ಜರಿ ಸೈನ್ ಮಾಡ್ಕೊಂಡವನೇ ಶಂಕರ್ದು, ಕನ್ನಡದಲ್ಲಿ ಮಾಡಿರ್ತಾನೆ ಶಂಕರು, ಆ ಸೈನ ಫೋರ್ಜರಿ ಮಾಡಿರ್ತಾನೆ ವಯ್ಯ ಮ್ಯಾನೇಜರ್ ವಿನಾಯಕಮ್ಮ ಮ್ಯಾನೇಜರು ಫೋರ್ಜರಿ ಮಾಡ್ಕೊಂಡು ಇವತ್ತು ದಬ್ಬಾಳಿಕೆ ಮಾಡ್ತಾ ಇದ್ದಾನೆ ಈ ಬಡವ್ರ ಮೇಲೆ. ಇಂಥವ್ರು ಬಡವ್ರ ಮೇಲೆ ಇವರು ದಬ್ಬಾಳಿಕೆ ಮಾಡೋಕ್ಕೋಸ್ಕರನೇ ಇವರು ಮ್ಯಾನೇಜರ್ ಆಗಿದ್ರೆ ಗೊತ್ತಿಲ್ಲ. ನೀವು ನಿಜವಾಗ್ಲೂ ನಿಮಗೆಲ್ಲ ಮಾನವತೆಯ ಮನುಷ್ಯತ್ವ ಇದ್ದರೆ ಆ ಕೆಲಸ ಮಾಡಿ, ಇಲ್ಲ ಮಾಡೋಕ್ಕಾಗಲಿಲ್ಲ ಅಂದರೆ ಬಿಟ್ಬಿಟ್ಟು ಸುಮ್ಮನೆ ಮುಚ್ಕೊಂಡು ಮನೇಲಿದ್ದರೆ ಒಳ್ಳೆಯದು. ಯಾಕಂದರೆ ಇವತ್ತು ಬಡವರಿಗೆ ಭಾಳ ಅನ್ಯಾಯ ಆಗ್ತಾಯಿದೆ, ಕೇಳೋರಿಲ್ಲ, ಯಾರು ಹೇಳೋರಿಲ್ಲ ಅಂಥ ಪರಿಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಬಂದು ನಿಂತ್ಕೊಂಡಿದೆ. ಮತ್ತು ಈಗ ಈಗ ತಕ್ಷಣವಾಗಿ ಏನು ಹೊಳೆನರಸೀಪುರ ಕ್ಷೇತ್ರದ ಶಾಸಕರು ಯಾವುದೇ ಕಾರಣಕ್ಕೂ ಬಡವರ ಸಮಸ್ಯೆಗೆ ಬರೋದಿಲ್ಲ ಇವಾಗ. ಯಾಕಂದರೆ ಅವ್ರದ್ದು ಸಮಸ್ಯೆ ಸಿಕ್ಕಾಪಟ್ಟೆ ಆಗಿಬಿಟ್ಟಿದೆ ಇವಾಗ. ಆ ಸಮಸ್ಯೆನೇ ಸರಿ ಮಾಡ್ಕೊಂಡ್ರೆ ಸಾಕಾಗಿದೆ. ಇನ್ನು ನಿಮ್ಮ ಸಮಸ್ಯೆಗಳನ್ನು ಎಲ್ಲಿ ಪರಿಹರಿಸ್ತಾರೋ ಗೊತ್ತಿಲ್ಲ ಇವತ್ತು. ಆ ಮಟ್ಟಕ್ಕೆ ಇವತ್ತು ಅವರು ಕೋರ್ಟು ಅಲ್ಲಿ ಇಲ್ಲಿ ಪಾಪ ನಿಮ್ಮ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ನೀವು ಓಟ್ ಹಾಕಿರೋರು ನೀವು ಅನುಭವಿಸ್ಬೇಕಾಗಿದೆ, ಅನುಭವಿಸ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಬದಲಾವಣೆ ಆಗಿ. ಯಾರು ಕೂಡ ಪ್ರತಿಯೊಬ್ಬ ನಾಗರಿಕನಿಗೂ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಪಕ್ಷ ಆಗಿರ್ಬೋದು, ಅವರು ಕೊಡುವ ಪುಟಕೋಸಿ ಎಂಜಲ್ ಕಾಸು ಇಸ್ಕೊಂಡು ಯಾರು ದಯವಿಟ್ಟು ಓಟ್ ಹಾಕಕ್ಕೆ ಹೋಗಬೇಡಿ. ಓಟ್ ಹಾಕಕ್ಕೆ ಹೋದರೆ ನೋಡಿ, ಓಟ್ ಹಾಕೊಂಡ್ರೆ ನಿರಂಜನ್ ಎಂಬ ವ್ಯಕ್ತಿಗೆ ಇವತ್ತು ಶಂಕರ್ ಒಂದು ಅಮಾಯಕ ವ್ಯಕ್ತಿಗೆ ಇವತ್ತೇನು ಈ ಮ್ಯಾನೇಜರ್ ಹಿಂಸೆ ಕೊಡ್ತಾ ಇದ್ದಾನಲ್ಲ, ಆ ಪರಿಸ್ಥಿತಿ ನಾಳೆ ಇವ್ ಇವ್ರಿಗೆ ಬಂದಿದೆ, ನಾಳೆ ನಮಗೂ ಬರ್ಬೋದು, ನಿಮಗೂ ಬರ್ಬೋದು. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ ಇಂಥ ಮ್ಯಾನೇಜರಿಗೆ ಹೋಗಿ ಮಕ್ ಮಕ್ ಹೋಗಿರಿ. ಈ ಮ್ಯಾನೇಜರ್ಗೆ ಒಂದು ತಕ್ಕ ಪಾಠ ಕಲಿಸ್ಬೇಕಾಗಿದೆ, ಕಲಿಸ್ತೀವಿ, ಬಿಡೋದಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡಿ. ನಮಸ್ಕಾರ.